ದೇವರು ಕರೆದಂತ ಉದ್ದೇಶಗಳನ್ನು ನಾವು ನೆರವೇರಿಸದೇ ಇರುವುದು, ದೇವರನ್ನೇ ಮರೆತಿರುವುದು, ದೇವರನ್ನ ಎದುರು ನೋಡದೇ ಇರತಕ್ಕಂಥದ್ದು, ದೇವರ ಮಾರ್ಗಗಳನ್ನು ಕೈಗೊಂಡು ನಡೆಯದೇ ಇರುವಂತದ್ದು, ಪ್ರಾರ್ಥಿಸದೇ ಇರುವಂತದ್ದು. ಪ್ರಿಯರೇ, ಇವತ್ತು ಇವತ್ತು ನಾವು ಶಾಪಗಳಿಗೆ ಗುರಿಯಾಗಿದ್ದೇವೆ. ಇವತ್ತು ನಮ್ಮ ಕುಟುಂಬದಲ್ಲಿ ಕಷ್ಟ ಬಂತು, ರೋಗ ಬಂತು, ಸಮಸ್ಯೆ ಬಂತು, ಹೋರಾಟಗಳು ಬರ್ತಾ ಇದ್ದಾವೆ. ಯಾಕೆ? ಕುಟುಂಬದಲ್ಲಿ ಪ್ರಾರ್ಥನೆ ಇಲ್ಲ. ಪ್ರಾರ್ಥನೆ ಇದ್ದೂ ಸಹ ನಿನ್ನ ಕುಟುಂಬಕ್ಕೆ ಕಷ್ಟ ಬರ್ತಿದೆ ಅನ್ನೋದಾದ್ರೆ ಅದು ಒಂದು ರ- ಒಂದು ರೀತಿಯಲ್ಲಿ ದೇವರು ನಿನ್ನನ್ನು ಶೋಧಿಸ್ತಾ ಇದ್ದಾರೆ. ಚೊಕ್ಕ ಬೆಳ್ಳಿಯನ್ನಾಗಿ ದೇವರಿಗೆ ಬೇಕಾಗುವ ರೀತಿಯಲ್ಲಿ ನಿನ್ನನ್ನು ಉಪಯೋಗ ಮಾಡಿಕೊಳ್ಳುವುದಕ್ಕಾಗಿ ಆ ದೇವರು ನಿನ್ನನ್ನ ಏನ್ ಮಾಡ್ತಾ ಇದ್ದಾರೆ? ನಿನ್ನ ನಮ್ಮ ಮಾರ್ಗಗಳನ್ನು ಸರಿಪಡಿಸೋದಕ್ಕೋಸ್ಕರ ಆ ಕೆಲವೊಂದು ಶೋಧನೆಗಳನ್ನ ನಮಗೆ ತಂದಾಕ್ತಾ ಇದ್ದಾರೆ ಪ್ರಿಯರೇ. ಇನ್ನು ನಾವು ಪ್ರಾರ್ಥನೆ ಮಾಡದೇ ಇದ್ರು ಶೋಧನೆಗಳು ನಮಗೆ ಬರ್ತಾ ಇದ್ದಾವೆ ಅನ್ನೋದಾದ್ರೆ ನಾವು ದೇವರನ್ನ ಮರ್ತಿದೀವಿ. ನಮ್ಮನ್ನ ಸೃಷ್ಟಿ ಮಾಡಿದಂತ ಸೃಷ್ಟಿಕರ್ತನನ್ನ ನಾವು ಮರ್ತಿದೀವಿ. ನಾವು ಸ್ವರ್ಗಕ್ಕೆ ಹೋಗ್ಬೇಕು, ನರಕಕ್ಕೆ ಹೋಗ್ಬೇಕು ಅನ್ನೋ ಎರಡು ಮನಸ್ಸುಳ್ಳವರಾಗಿ ನಾವೇನ್ ಮಾಡ್ತಾ ಇದೀವಿ? ದಾರಿ ತಪ್ಪಿದವರಾಗಿದೀವಿ ಪ್ರಿಯರೇ. ಹಾಲೆಲೂಯ. ಈ ಕೊರ್ನೇಲನ್ನು ಎಷ್ಟು
ನಿನ್ನೆ ರಾತ್ರಿ ಸುಮಾರು ಒಂದು ಏಳು ಏಳುವರೆ ಸಮಯದಲ್ಲಿ ಪ್ರಶಾಂತ್ ನಗರದ ನಾಲ್ಕನೇ ಕ್ರಾಸ್ನಲ್ಲಿ ಕ್ರೈಸ್ತ ಮಿಷನರಿಗಳು ತಮ್ಮ ಸುಳ್ಳು ಆಸೆ ಆಕಾಂಕ್ಷೆಗಳಿಂದ ಸ್ಥಳೀಯರನ್ನ, ಜನರನ್ನ ಮತಾಂತರ ಮಾಡೋಕ್ಕೋಸ್ಕರ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಬರುವಂಥ ಕೆಲಸ ನಡೀತಾ ಇದೆ. ಅಲ್ಲಿ ಅಲ್ಲಿ ಸ್ಥಳೀಯಾಗಿ ಬಂದು ಮತ್ತು ಅಲ್ಲಿ ಭಜನೆ ಮಾಡಿ ಪ ಅಕ್ಕಪಕ್ಕ ಮನೆಗಳಿಗೆಲ್ಲ ತೊಂದರೆ ಮಾಡ್ತಾ ನಮ್ಮ ಹಿಂದೂಗಳಿಗೆ ಸುಳ್ಳು ಆಕಾಂಕ್ಷೆಗಳನ್ನು ಒಡ್ತಾ ಇದ್ದಾರೆ. ನಾವು ಹಣ ಕೊಡ್ತೀವಿ, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತೀವಿ, ಹಿಂದೂಗಳ ದೇವ್ರ ಮೇಲೆ ಬ ನಂಬಿಕೆ ಇಡಬೇಡಿ, ಅದು ಮೊ ಸುಳ್ಳು ಅಂತೆಲ್ಲ ಹೇಳಿ ಅವ್ರನ್ನ ಮೋಸದಿಂದ ಮತಾಂತರ ಮಾಡುವಂಥ ಕೆಲಸ ನಡೀತಾ ಇದೆ. ಇದನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ತೀವ್ರವಾಗಿ ಖಂಡಿಸುತ್ತೆ. ಅದೇ ಥರ ನಿನ್ನೆ ಕೂಡ ಸುಳ್ಳು ಆಕಾಂಕ್ಷೆಗಳಿಂದ ಅವ್ರಿಗೆ ಮತಾಂತರ ಮಾಡುವಂಥ ಪ್ರಯತ್ನ ಮಾಡಬೇಕಾದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಕಾರ್ಯಕರ್ತರು ನಿನ್ನೆ ರಾತ್ರಿ ಅಲ್ಲಿ ಕಾನೂನಾತ್ಮಕವಾಗಿ ಅದನ್ನ ಹೋಗಿ ತಡೆಯುವಂಥ ವ್ಯವಸ್ಥೆ ಆಗಿದೆ. ಇದನ್ನು ಪೊಲೀಸ್ ಇಲಾಖೆಯವರು ಇದನ್ನ ಮುನ್ನೆಚ್ಚರಿಕೆಯಿಂದ ತಗೊಂಡು ಇದನ್ನ ಭಾಳ ಬೇಗ ತಡೆಯುವಂಥ ಕೆಲಸ ಆಗಬೇಕು. ಇಲ್ಲ ಅಂತಂದರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇಡೀ ಜಿಲ್ಲಾದ್ಯಂತ ಹೋರಾಟ ಕರೆ ಅಂತ ಕೊಡುತ್ತೆ. ಹೆಸರು ದೀಪಕ್ ರಾಜ್ ಅಂತ, ಚಿತ್ರದುರ್ಗ ಬಜರಂಗ ದಳ.